ಎಲ್ಲ ನನ್ನ ಪ್ರೀತಿಯ ಮಿತ್ರರಿಗೂ I high vision ಚಾನೆಲ್ನ Meghana ಮಾಡುವಂತಹ ನಮಸ್ಕಾರಗಳು. ಸ್ನೇಹಿತರೆ, ಇವಾಗ ನಿಮ್ಗೆಲ್ರಿಗೂ ಒಂದು ವಿಡಿಯೋ ಹಾಕ್ತೀನಿ, ನೋಡ್ಕೊ ಬನ್ನಿ.
ನಮಸ್ಕಾರ ಎಲ್ರಿಗೂ. ನಾವು ಪಾದಯಾತ್ರೆ ಮಾಡ್ತಾ ಬೇಲೂರು ದಾಟಿ ಯಾವ್ದೋ ಲೊಕೇಶನ್ ಹತ್ರ ಬಂದಿದೀವಿ. ಬಟ್ ನಮ್ ಜೊತೆ ಏನೋ ನಡೀತಾ ಇದೆ. ಯಾರೋ ವೆಹಿಕಲ್ಸ್ ಫಾಲೋ ಮಾಡ್ತಾ ಇದ್ದಾರೆ. ಒಂದು ಪೋಲೋ ಕಾರು, ಒಂದು ಬ್ರೀಜಾ ಕಾರು, ಒಂದು ಕ್ರೇಟಾ ಕಾರು, ಒಂದು ಡ್ಯೂಕ್ ಬೈಕ್, ಒಂದು MT bike follow ಮಾಡ್ತಿದ್ದಾರೆ. ಫೋನಲ್ಲಿ ಮಾತಾಡ್ತಿದ್ದಾರೆ. ಇನ್ನು ಮೇಲೆ ನಮ್ ಜೊತೆ ಏನಾಗುತ್ತೆ ಗೊತ್ತಿಲ್ಲ. ನಮ್ ಜೀವಕ್ಕೆ ಏನಾದ್ರೆ ಆದ್ರೆ ಇದಕ್ಕೆ ಕಾರಣ ನಮ್ಮ ತಾಯಿನೇ ಹೇಳ್ತೀನಿ, ಆ ನಕಲಿ ದೇವ ಮಾನವ. ನಾನು ಫಿಕ್ಸ್ ಆಗಿದ್ದೀನಿ ಗುರು, ಆ ಸಾವಿರ ಜನ ಪ್ರಾಣ ಕಡೆ ಪ್ರಾಣ ಏನೂ ಅಲ್ಲ. ಪ್ರಾಣ ಹೋದ್ರೂ ಪರವಾಗಿಲ್ಲ, ನಮ್ಮ ಪಾದಯಾತ್ರೆ ಮಾತ್ರ ನಿಲ್ಸಲ್ಲ. ಇದು ಸರಿಯಲ್ಲ, ಇದು ಖಚಿತ. ಅಭಿ.
ನಮಸ್ಕಾರ. ನಮ್ ಜೀವಕ್ಕೆ, ಯಾರದೇ ಜೀವಕ್ಕೆ ಇಲ್ಲಿ ಏನೇ ಆದ್ರೂ ಕೂಡ ಆ ಮನುಷ್ಯನೇ ಕಾರಣನಾಗ್ತಾನೆ. ಇಲ್ಲಿರೋ ಪ್ರತಿಯೊಬ್ಬರದ್ದು ಜೀವನೇ. ಇವಾಗ ಮಹೇಶ್ ಶೆಟ್ಟಿ ತಿಮರೋಡಿ ಅಣ್ಣವ್ರ ಜೊತೆಗೂ ಮಾತಾಡಿದೀವಿ. ಅವರು ಕೂಡ ಧೈರ್ಯ ತುಂಬಿದ್ದಾರೆ. ನಿಮ್ ಜೊತೆಗೆ ನಾವ್ ಇರ್ತೀವಿ ಅಂತ ಹೇಳಿ ಧೈರ್ಯ ತುಂಬಿದ್ದಾರೆ. ಅವ್ರಿಗೂ ಕೂಡ ಧನ್ಯವಾದಗಳು. ಪಾದಯಾತ್ರೆ ಮಾತ್ರ ಯಾವುದೇ ಕಾರಣಕ್ಕೂ ನಾವು ನಿಲ್ಸೋದಿಲ್ಲ.
ಇದು ಖಂಡಿತ.
ಜನಗಳು ಎಷ್ಟು ಹುಚ್ಚಾಟಕ್ಕೆ ಎದ್ದೇಳ್ತಾರೆ ಅಲ್ವಾ? ಒಂದಷ್ಟು ದಿನ RCB ವಿಚಾರ ಆಗಿರ್ಬೋದು, ಬೇರೆ ಬೇರೆ ವಿಚಾರಗಳಲ್ಲಿ ಜನರ ಮನರಂಜನೆಗೋಸ್ಕರ ಒಂದಷ್ಟು ದಿನ ವಿಡಿಯೋ ಮಾಡಿದ್ರು ಅನ್ಕೊಂಡ್ರೆ, ಇವಾಗ ಹೆಣ್ಮಕ್ಳು ಹೋರಾಟದಲ್ಲಿ ಕೂಡ ಇಂತಹ ಆಟಗಳು ಬೇಕಾ? ಈ ತರ ಮಾಡೋದ್ರಿಂದ ನಿಜವಾದ ಹೋರಾಟಗಾರರಿಗೂ ಬೆಲೆ ಸಿಗಲ್ಲ, ಗೊತ್ತಾಯ್ತಾ? ನಿಜವಾಗ್ಲೂ ಹೋರಾಡ್ತಿರೋರು ಕೂಡ ಯಾವ್ದೋ ಮೋಸಕ್ಕೆ ಹೋರಾಡ್ತಾ ಇದ್ದಾರೆ ಅಥವಾ ಯಾವ್ದೋ ಉದ್ದೇಶ ಇಲ್ಲದೆ ತಮ್ಮ ಲೈಕು ಫಾಲೋವರ್ಸಿಗೋಸ್ಕರ ಹೋರಾಡ್ತಾ ಇದ್ದಾರೆ ಅನ್ನೋ ಮಾತುಗಳು ಹೆಚ್ಚಾಗತ್ತೆ. ನೀವು ಮಾಡೋ ಒಂದು ತಪ್ಪಿಂದ ಇಡೀ ಹೋರಾಟಗಾರರಿಗೆ ಕೆಟ್ಟ ಕಳಂಕ ಬರುತ್ತೆ. ಯಾರೋ ಇವರು ಪಾದಯಾತ್ರೆ ಆರಂಭ ಮಾಡಿದ್ರಂತೆ. ನಿಮ್ಮ ಇಂಟೆನ್ಷನ್ ಇವಾಗ ಎಲ್ರಿಗೂ ಇರತ್ತೆ, ಆಯ್ತಾ? ಸ್ಟಾರ್ಟಿಂಗ್ ಅಲ್ಲಿ ನಾನು ಏನೋ ಒಂದು ಮಾಡಿದೆ, ನನಗೆ ವ್ಯೂಸ್ ಲೈಕ್ಸ್ ಜಾಸ್ತಿ ಆಯ್ತು ಅನ್ನುವಾಗ ಇನ್ನೂ ನಾನೇನಾದ್ರೂ ವಿಭಿನ್ನವಾಗಿ ಮಾಡ್ಬೋದು, ಜನಗಳನ್ನ ಯಾವ ರೀತಿ ಆಕರ್ಷಣೆ ಮಾಡ್ಬೋದು ಅನ್ನೋದು ಥಾಟ್ಸ್ ಬರೋದು ಸಹಜ. ಆ ಬಂದಿದ್ದನ್ನ ನೀವು ಬೇರೆ ವಿಚಾರದಲ್ಲಿ ಯುಟಿಲೈಸ್ ಮಾಡ್ಕೊಳ್ಳಿ, ಆಯ್ತಾ? ಆದ್ರೆ ಒಂದು ಹೆಣ್ಣಿನ ವಿಚಾರದಲ್ಲಿ, ಅಷ್ಟೂ ಹೆಣ್ಣು ಮಕ್ಕಳ ವಿಚಾರದಲ್ಲಿ ನೀವು ಈ ರೀತಿ ಮಾಡೋದು ಸರಿಯಲ್ಲ. ನೀವು ಸರಿಯಾಗಿ ಇದ್ದಿದ್ರೆ ಆದ್ರೆ ಎಲ್ಲಾ ವಿಚಾರಗಳನ್ನ ವಿಡಿಯೋ ಮಾಡಿ ಹೇಳುವಂತವರು ಅದ್ ಯಾರು ಫಾಲೋ ಮಾಡ್ತಾ ಇದ್ದಾರೆ ಅನ್ನೋದು ವಿಡಿಯೋಗಳನ್ನ ಮಾತ್ರ ಯಾಕೆ ಹಾಕಿಲ್ಲ? ದಯವಿಟ್ಟು ಯಾರಿಗಾದ್ರೂ ಹೇಳೋದಷ್ಟೇ, ಹೆಣ್ಣು ಮಕ್ಕಳ ಹೋರಾಟಗಳಲ್ಲಾಗ್ಲಿ ಹೆಣ್ಣು ಮಕ್ಕಳ ವಿಚಾರಗಳಲ್ಲಾಗ್ಲಿ ತಮಾಷೆಗಳು ಬೇಡ. ಎಲ್ರಿಗೂ ಸಹಜ, ಆಯ್ತಾ? ನನಗೆ ಲೈಕು ವ್ಯೂಸ್ ಜಾಸ್ತಿ ಆಗ್ತಾ ಇದೆ, ನಾನು ಇನ್ನೂ ಏನಾದ್ರೂ ಕ್ರಿಯೇಟಿವ್ ಆಗಿ ಥಿಂಕ್ ಮಾಡ್ಬಿಟ್ಟು ಜನಗಳನ್ನ ಆಕರ್ಷಣೆ ಮಾಡಬೇಕು ಅನ್ಸೋದು ಸಹಜ. ಆದ್ರೆ ಇಂತಹ ವಿಚಾರಗಳಲ್ಲಿ ಅಲ್ಲ. ಇದು ಇಡೀ ರಾಜ್ಯ, ಇಡೀ ದೇಶದಲ್ಲಿ ಚರ್ಚೆಯಲ್ಲಿರುವಂತಹ ಸುದ್ದಿ. ಇಂಥ ಸಮಯದಲ್ಲಿ ನೀವು ಈ ರೀತಿ ಮಾಡೋದು ಸರಿಯಲ್ಲ. ನೀವು ನಿಮ್ಮ ಈ ಒಂದು ಏನು ಆಟಗಳಿಂದ ನಿಮ್ಗೇನು ಪ್ರಾಬ್ಲಮ್ ಆಗಲ್ಲ ಅಂತ ನೀವು ಅನ್ಕೊಂಡಿದ್ರೆ ಅದು ದೊಡ್ಡ ತಪ್ಪು, ಆಯ್ತಾ? ಹೆಣ್ಣು ಮಕ್ಕಳದಲ್ಲಿ ಇಂತಹ ಆಟಗಳನ್ನ ಆಡ್ಲಿಕ್ಕೆ ಹೋಗಿ ಸಾಮಾಜಿಕ ಜಾಲತಾಣದಲ್ಲಿ ನೀವು ಚರ್ಚೆಯಲ್ಲಿ ಇರಬೇಕು ಅನ್ನೋದಕ್ಕೆ ಹೋಗ್ಬಿಟ್ಟು ನಿಮ್ಮ ಫ್ಯಾಮಿಲಿಗಾಗ್ಲಿ ಬೇರೆಯವ್ರಿಗಾಗ್ಲಿ ತೊಂದರೆ ಕೊಡಕ್ ಹೋಗ್ಬೇಡಿ. ಕೊನೆಗೆ ಮುದ್ದೆ ಮುರಿಬೇಕಾಗತ್ತೆ. ಎಲ್ಲಾ ವಿಚಾರಗಳನ್ನು ಸೋಷಿಯಲ್ ಮೀಡಿಯಾದಲ್ಲಿ ಅಪ್ಲೋಡ್ ಮಾಡ್ತಾರಂತೆ, ಅದ್ ಯಾರು ಫಾಲೋ ಮಾಡ್ತಿದ್ದಾರೆ ಅನ್ನೋದನ್ನ ಮಾತ್ರ ವಿಡಿಯೋ ಮಾಡಿ ಹಾಕ್ಲಿಲ್ವಂತೆ.
ಯಾರಿಗೇ ಆಗ್ಲಿ, ಯಾವುದೇ ಒಂದು ಸಾಮಾಜಿಕ ಜಾಲತಾಣದಲ್ಲಿ ಇಂಥ ವಿಚಾರದಲ್ಲಿ ಹೋರಾಟ ಮಾಡ್ತಿರೋರು ಅವರ ಧ್ವನಿ ಏನಿದ್ರು ಅನ್ಯಾಯದ ಪರ ಇರ್ಬೇಕೇ ಹೊರತು ತನ್ನ ಲೈಕ್ಸ್ ವ್ಯೂಸ್ಗೋಸ್ಕರ ಈ ರೀತಿ ಆಟಗಳಾಡೋದು ಸರಿಯಲ್ಲ. ನಿಮ್ಮ ಉದ್ದೇಶ ಸೌಜನ್ಯ ಪರವಾಗಿ ಪಾದಯಾತ್ರೆನ ಆರಂಭ ಮಾಡಬೇಕು ಅನ್ನೋದೇ ಆದ್ರೆ ಅದು ಓಕೆ, ಫೈನ್. ಆದ್ರೆ ನೀವು ಈ ಸ್ಟೇಟ್ಮೆಂಟ್ ನ ಕೊಟ್ಟಿದ್ದೀರಲ್ಲ, ಏನೋ ನನ್ನ ಅವರು ಫಾಲೋ ಮಾಡಿದ್ರು, ಇವರು ಫಾಲೋ ಮಾಡಿದ್ರು ಅಂತ ಹೇಳ್ತೀರಲ್ಲ, ಅದನ್ನ ಯಾರೂ ಸಹ ನಂಬುವಷ್ಟು ಮೂರ್ಖರಿಲ್ಲ ಇಲ್ಲಿ. ಎಲ್ರಿಗೂ ತನ್ನದೇ ಆದ ಆಲೋಚನೆ, ವಿವೇಚನೆ ಅನ್ನೋದು ಇಟ್ಕೊಂಡಿದ್ದಾರೆ, ಆಯ್ತಾ? ಈ ರೀತಿ ಯಾರಿಗೂ ಕೂಡ ಜನಗಳನ್ನ ಬಕ ಮಾಡಕ್ ಹೋಗ್ಬೇಡಿ. ನಮಸ್ಕಾರ ಸ್ನೇಹಿತರೆ.